ನಮಸ್ಕಾರ ಗೆಳೆಯರೇ, ಭಾನುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಬೆಳಗಿನ ಕ್ಲಾಸಲ್ಲಿ ಕನ್ನಡ ಭಾಷೆಯ ವ್ಯಾಕರಣ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಹತ್ತನೇ ಕ್ಲಾಸು. ಹಿಂದಿನ ಕ್ಲಾಸಲ್ಲಿ ಹೇಳ್ತಾ ಇದ್ದೆ, ಜಸ್ವ ಸಂಧಿ ಬಗ್ಗೆ ಹೇಳ್ತಾ ಇದ್ದೆ. ಅದರಲ್ಲಿ ನಿಯಮ ಹೇಳ್ತಾ ಇದ್ದೆ. ನಿಯಮ ಅಂದರೆ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬಂದರೆ ಅವುಗಳು ಜಸ್ವ ಸಂಧಿ ಆಗುತ್ತವೆ. ಹಿಂದಿನ ಕ್ಲಾಸಲ್ಲಿ ಉದಾಹರಣೆಗಳನ್ನ ಕೊಡಲಿಕ್ಕೆ ಆಗಲಿಲ್ಲ. ಇವತ್ತು ಈಗ ಉದಾಹರಣೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ವಾಕ್ ಪ್ಲಸ್ ದಾನ, ವಾಗ್ ವಾಗ್ದಾನ, ಇದು ಕ ಕಾರ ಆದೇಶವಾಗಿದೆ. ಎರಡನೇದಾಗಿ ದಿಕ್ಕು ಪ್ಲಸ್ ದೇಶ, ದಿಕ್ ದಿಗ್ದೇಶ. ಮೂರನೇದಾಗಿ ಅಚ್ಚು ಪ್ಲಸ್ ಅಂತ, ಅಜಂತ, ಇದು ಚಕಾರ ಆದೇಶ ಆಗಿದೆ. ನಾಲ್ಕನೇದಾಗಿ ಚಿತ್ತು ಪ್ಲಸ್ ಆನಂದ, ಚಿದಾನಂದ, ಇದು ಚಕಾರ ಆದೇಶವಾಗಿದೆ. ಕ್ಷಮಿಸಿ, ಇಲ್ಲಿ ದಕಾರ ಆದೇಶ ಆಗಿದೆ. ನಂತರ ಷಟ್ ಪ್ಲಸ್ ಆನನ, ಷಡಾನನ, ಇಲ್ಲಿ ಟಕಾರ ಆದೇಶ ಆಗಿದೆ. ಸತ್ ಪ್ಲಸ್ ಆಧಾರ, ಅಲ್ಲಿ ಸತ್ ಪ್ಲಸ್ ಉತ್ತರ ಸದುತ್ತರ ಆಗುತ್ತೆ, ಇಲ್ಲಿ ದಕಾರ ಆದೇಶ ಆಗಿದೆ. ಹಾಗೆ ಅಚ್ಚು ಪ್ಲಸ್ ಆದಿ ಅಜಾದಿ, ಇಲ್ಲಿ ಚಕಾರ ಆದೇಶ ಆಗಿದೆ. ಸತ್ ಪ್ಲಸ್ ಉತ್ತರ ಸದುತ್ತರ, ದಕಾರ ಆದೇಶ ಆಗಿದೆ. ಆಪ್ ಪ್ಲಸ್ ಜ ಅಬ್ಜ ಆಗುತ್ತೆ, ಇಲ್ಲಿ ಬಕಾರ ಆದೇಶ ಆಗಿದೆ. ಜಸ್ವ ಸಂಧಿನ ಸರಳವಾಗಿ ಹೇಳ್ಬೇಕಂದ್ರೆ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬಂದರೆ ಜಸ್ವ ಸಂಧಿ ಅಂತ ಹೇಳ್ಬೇಕಾಗುತ್ತೆ. ಜಸ್ವ ಸಂಧಿ ಹೇಳಲಿಕ್ಕೆ ಕೆಲವೊಂದಿಷ್ಟು ಬೇರೆ ಉದಾಹರಣೆಗಳಿವೆ, ಅವು ಕೂಡ ಜಸ್ವ ಸಂಧಿ ಆಗ್ತವೆ. ಅವುಗಳನ್ನ ಮುಂದೆ ನೋಡೋಣ. ಮೊದಲನೇದಾಗಿ ದಿಕ್ಕು ಪ್ಲಸ್ ಚಕ್ರ, ದಿಕ್ ಚಕ್ರ ಆಗುತ್ತೆ. ಸತ್ ಪ್ಲಸ್ ಕವಿ, ಸತ್ಕವಿ. ವಾಕ್ ಪ್ಲಸ್ ಪತಿ, ವಾಕ್ಪತಿ ಅಂತ ಆಗುತ್ತೆ. ನಾಲ್ಕನೇದಾಗಿ ದಿಕ್ಕು ಪ್ಲಸ್ ಸೂಚಿ, ದಿಕ್ಸೂಚಿ ಆಗುತ್ತೆ. ಇದು ಇವೆಲ್ಲ ನಾಲ್ಕು ಉದಾಹರಣೆಗಳು ಜಸ್ವ ಸಂಧಿಗೆ ಆಗಿವೆ ಅಂತ ಹೇಳ್ತಾ ಇದ್ದೀನಿ. ಸಂಸ್ಕೃತ ಸಂಧಿಯಲ್ಲಿ ಜಸ್ವ ಸಂಧಿ ಆಗಿದೆ. ಇದು ಮೊದಲನೇ ಸಂಧಿಯಾಗಿದೆ. ಎರಡನೇ ಸಂಧಿ ಶುತ್ವ ಸಂಧಿ ಇದೆ. ಏನಂತ ನೋಡ್ತೀವಿ, ಈಗ ನೇರವಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ತಕಾರಕ್ಕೆ ಚಕಾರ ಆದೇಶವಾಗಿ ಬರ್ತವೆ, ಸಕಾರಕ್ಕೆ ಶುತ್ವ ಸಂಧಿಯನ್ನು ಸರಳವಾಗಿ ಹೇಳುವುದಾದರೆ ಇಲ್ಲಿ ಸ ಥ ಥ ದ ಧ ನಗಳಿಗೆ ಚ ಛ ಝ ಝ ಞ ಒಂದಾಗ ಆದೇಶವಾಗಿ ಬಂದರೆ ಅವುಗಳಿಗೆ ಶುತ್ವ ಸಂಧಿ ಅಂತ ಆಗ್ತದೆ. ಅವುಗಳಿಗೆ ಸಂಬಂಧಿಸಿದ ಉದಾಹರಣೆಗಳನ್ನ ಮುಂದಿನ ಕ್ಲಾಸಲ್ಲಿ ನೋಡೋಣ. ಹಾಗೆಯೇ ಮುಂದಿನ ಕ್ಲಾಸಲ್ಲಿ ಅನುನಾಸಿಕ ಸಂಧಿಗಳ ಬಗ್ಗೆ ನೋಡೋಣ, ತಿಳಿಯೋಣ.